Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಏನಪ್ಪ ಗಂಡ ಹೆಂಡತಿ ಇಬ್ಬರು ಕೂತ್ಕೊಬಿಟ್ಟಿದ್ದಾರೆ ಏನೋ ಮಾತಾಡೋದಕ್ಕೆ ಅಂತ ಅನ್ಕೋತೀರಾ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಅಂದರೆ ಮನೆದು ಗೃಹ ಪ್ರವೇಶದ ವ್ಲಾಗ್ನಲ್ಲಿ ನಿಮಗೆ ಹೇಳಿದ್ದೆ, ನಾವು ಯಾವ ಥರ ಮನೆಯೆಲ್ಲ ಕಟ್ಕೊಂಡ್ವಿ, ಹೇಗೆ ಏನು, ಆ ಟೈಮಲ್ಲಿ ನಮ್ಮ ಕೈಲಿ ದುಡ್ಡು ಇತ್ತಾ ಇಲ್ವಾ, ಮತ್ತು ಒಂದಷ್ಟು ಕಿವಿ ಮಾತುಗಳು ಕೇಳಿದ್ವಿ, ಅತ್ತೆಯವರೇ ದುಡ್ಡು ಕೊಟ್ಟು ಕಟ್ಸಿರೋದು, ಮಾವ ಕೊಟ್ಟಿದ್ದಾರೆ ದುಡ್ಡು, ಹಾಗೆಲ್ಲ ಅಂತ. ಅದೆಲ್ಲ ಹೇಗೆ ಏನು ಅನ್ನೋದನ್ನು ನಾನು ನಿಮಗೆ ಒಂದು ಕ್ಲಾರಿಫಿಕೇಷನ್ ಕೊಡಬೇಕು ಅನ್ನೋದಕ್ಕೋಸ್ಕರನೇ ನಮ್ಮ ಮನೆಯವರ ಜೊತೆನೂ ಕೂಡ ಕೂತ್ಕೊಂಡು ನಾನು ಮಾತಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅದನ್ನು ಮಾತಾಡಬೇಕು ಅಂತಲೇ ಕೂರಿಸ್ಕೊಂಡಿದ್ದೀನಿ. ಅವರು ಪಾಪ ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದರು, ಹಾಗೆ ಮಾತಾಡೋಣ ಅಂತ ಅಂದ್ಕೊಂಡು ನಮ್ಮ ಮನೆಯವ್ರನ್ನ ಕೂರಿಸ್ಕೊಂಡಿದ್ದೀನಿ. ಅವ್ರ ಬಾಯಿಂದನೇ ಕೇಳಿಸ್ತೀನಿ, ನಾವು ಯಾವಾಗ ಮನೆ ಕಟ್ಟಿದ್ವಿ, ಎಷ್ಟು ಬೇಗ ಕಟ್ಟಿದ್ವಿ, ಅದರಲ್ಲಿ ನಮ್ಮ ಮನೆಯವರು ಹೇಗಿದ್ದರು ಮನೆ ಕಟ್ಟೋ ಟೈಮಲ್ಲಿ ಅಂತ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ರೀ, ನಾವು ಬಂದು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಜನವರಿನಲ್ಲಿ.
1 ರೂಪಾಯಿ ದುಡ್ಡಿಲ್ದೇನೆ ಇವಳು ಕಟ್ಟೋಣ, ನೀವು ನಾನು ಏನು ಬೇಕು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಇವಳಿಂದನೇ ಪ್ರಚೋದನೆ ಕೊಟ್ಟಿದ್ದು. ನನಗೂ ಹೇಳಿದೆ, ಬೇಡ ಆಗಲ್ಲ, ಏನಕ್ಕೆ ಏನು ಮನೆ ಕಟ್ಟೋದಂದ್ರೆ ಸುಮ್ಮನೆನಾ ಅಂತ. ಆದರೂ ನೀವು ಮಾಡ್ರಿ, ನಾನು ಏನಾಗುತ್ತೆ ನಾನು ಅರೇಂಜ್ ಮಾಡಿಕೊಡ್ತೀನಿ ದುಡ್ಡು ಅಮೌಂಟು, ನೀವು ದುಡಿತೀರಾ, ನೀವು ಏನಾರ ಕೊಡ್ರಿ, ನಾನು ಏನಾರ ಮಾಡಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ಮೇಲೆ ಅದು ಹೇಳ್ಬೇಕು ಅಂತಂದರೆ ಒಂದೊಂದು ಕಲ್ಲಿಟ್ಬಿಟ್ಟು ಪೂಜೆ ಮಾಡಿದ್ದು ಅಷ್ಟೇ. ಅದಾದಮೇಲೆ ನಾವು ಮನೆ ಕಟ್ಟಬೇಕಾರೆಲ್ಲ ಸ್ಟಾರ್ಟ್ ಮಾಡಿ, ನೀವು ನಂಬಲ್ಲ, ಒಂದು ಮನೆ ಕಟ್ಟೋ ಇದರಲ್ಲಿ ನಾನು ಗಾರೆ ಕೆಲಸನಾಗಿ ನಾನು ಕೆಲಸ ಮಾಡಿದ್ದೀನಿ. ನಾನು ಕೆಲಸ ಮಾಡಿ ಆ ಇದರಲ್ಲಿ ಎಷ್ಟೋ ಜನ ಬಂದು ಅಲ್ಲಿ ಕೆಲಸ ಮಾಡಿ 5:30 ಆಯ್ತಿದ್ದಂಗೆ ಕೈ ತೊಳ್ಕೊಂಡು ನಿಂತ್ಕೊಂತಾರೆ. ಆ ದುಡ್ಡು ಅವರು ಕೊಡಲಿಲ್ಲ ಅಂತಂದ್ರೆ ಅವ್ರು ಹೋಗಲ್ಲ. ಅವರು ಒಂದು ಟೈಮ್ ಕೊನೆಗೆ ಹೆಂಗ್ ಬಂತು ನನಗೆ ಅಂತಂದ್ರೆ, ನಾನು ಹೆಂಡತಿ ತಾಳಿ ಕೂಡ ಅಡ ಇಡೋ ಮಟ್ಟಕ್ಕೆ ಬಂದ್ಬಿಡ್ತು ನನಗೆ. ಅದನ್ನ ಇಟ್ಬಿಟ್ಟು ನಾನು ಬಿಡಿಸ್ಕೊಡ್ತೀನಮ್ಮ, ನೀನು ತಲೆ ಕೆಡ್ಸ್ಕೊಬೇಡ ಅಂತೇಳಿ ಅವತ್ತು ಇಟ್ಟು ಅವತ್ತು ಮನೆ ಕಟ್ಟಿದ್ದು. ನಮ್ಮ ಮನೆ ಕಟ್ಟಿ 3 ತಿಂಗಳಿಗೆ ನಮ್ಮ ತಾಯಿ ತೀರೋಗ್ಬಿಟ್ರು. ಒಂದು ನನ್ನ ಗುರುಪ್ರವೇಶ ಮಾಡಂಗಿಲ್ಲ. ಗುರುಪ್ರವೇಶ ಮಾಡಬೇಕು ಅಂತಂದ್ರೆ ಫಸ್ಟ್ ಅಮ್ಮನ ಕಾರ್ಯ ಮಾಡಬೇಕು, ವರ್ಷದ ಕಾರ್ಯ. ವರ್ಷದ ಕಾರ್ಯ ಮಾಡ್ಬೇಕಾದ್ರೂ ಅಷ್ಟೇ, ಆ ಇದರಲ್ಲಿ ಯಾರೂ ನನಗೆ ಸಪೋರ್ಟ್ ಮಾಡಲಿಲ್ಲ, ಯಾರೂ ಬರಲಿಲ್ಲ. ಸಪೋರ್ಟ್ ಮಾಡಿದ್ದು ಇವಳೇನೆ. ಆಮೇಲೆ ಇನ್ನೊಂದೇಂದರೆ ಇವ್ರ ತಮ್ಮದಿರು ಎಲ್ಲ ಒಂದು ಸ್ವಲ್ಪ, ಇವ್ರು ನಮ್ಮ ನಾದಿನಿದಿರು, ನಮ್ಮ ನಾದಿನಿದಿರು ಅಣ್ಣದಿರು ಎಲ್ಲ ಬಂದರು ಪಾಪ, ಅವರು ತುಂಬ ಸಪೋರ್ಟ್ ಮಾಡಿದ್ರು. ಅದರಲ್ಲಿ ಎಸ್ಪೆಷಲಿ ಹೇಳಬೇಕು ಅಂತಂದರೆ ಇವ್ರ ತಂದೆ ತಾಯಿನೂ ಪಾಪ ಬಂದು ಇದು ಮಾಡಿದ್ರು. ಅದೆಲ್ಲ ಆದಮೇಲೆ ನೆಕ್ಸ್ಟು ಗುರುಪ್ರವೇಶಕ್ಕೆ ಇದು ಮಾಡ್ದೆ. ಗುರುಪ್ರವೇಶ ಮಾಡ್ಬೇಕಾದ್ರೆ ಬಂದು ಇದರಲ್ಲಿ ಬಂದು ನಾವು ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಸತ್ಯನಾರಾಯಣ ಪೂಜೆ ಮಾಡ್ಬೇಕಾದ್ರೆ
ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕೂತ್ಕೊಳ್ಳೋ ಟೈಮ್ನಲ್ಲಿ ಬಂದು ಏನಾಯಿತು ಅಂತ ಅಂದ್ಬಿಟ್ಟು ಅಂತಂದರೆ, ಸಂಜೆ ಅಂದರೆ ಹಿಂದಿನ ದಿವಸ ನಾನು ನಿಮಗೆ ಪಾರ್ಟ್ 1 ಅಂತ ಅಂದ್ಬಿಟ್ಟು ಗೃಹ ಪ್ರವೇಶದ ವ್ಲಾಗ್ ಹಾಕಿದ್ದೀನಿ. ಗಣಪತಿ ಹೋಮ, ಸುದರ್ಶನ ಹೋಮ, ಅದು ರಾಕ್ಷಸ ಬಲಿ ಅಂತ ಅಂದ್ಬಿಟ್ಟಲ್ಲ ಹಿಂದಿನ ದಿವಸ. ಅಂದರೆ ಆಗಾಗಲೇ ನಾವು ಮನೇಲಿ ಬಂದು ಸೆಟಲ್ ಆಗೋಗಿದ್ವಿ, 1 ಇಯರ್ ಆಗೋಗ್ಬಿಟ್ಟಿತ್ತು ನಾವು ಬಂದು ಮನೇಲೇ ಇದ್ದು. ಆ ಟೈಮ್ನಲ್ಲಿ ಪೂಜೆಗೆ ಅಂತ ಅಂದ್ಬಿಟ್ಟು ಅಂದರೆ ಬರೀ ಎಲ್ಲರೂ ಇದ್ದವರೆಲ್ಲರೂ ಬಂದು ನಮ್ಮ ಮನೆಯವರು. ಅಂದರೆ ಇವರ
ಅಂದರೆ ಒಬ್ಬ ಪೂಜಾರಿ ಕೇಳ್ತಾನೆ, ನಿಮ್ಮ ಮನೆ ಕಡೆ ಯಾರ್ಯಾರು ಇದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕರೆದು ಕೇಳಿ ಹೂವು ಹಾಕ್ಸಕ್ಕೆ ಅಂತ ಕರೀತಾರೆ. ಯಾರ್ಯಾರು ಇದ್ದಾರೆ ಅಂತ ಅಂದ್ಬಿಟ್ಟು ಅವರು ಏನೋ ಒಂದು ಅರ್ಚನೆ ಥರ ಮಾಡ್ತಾರೆ. ಆ ಇದರಲ್ಲಿ ನನ್ನ ಹೆಂಡತಿ ಕಡೆ ಎಲ್ಲರೂ ಇದ್ರು, ನನ್ನ ಕಡೆ ಯಾರಿದ್ದಾರೆ ಅಂತಂದ್ರೆ ನನ್ನ ಕಡೆ ಯಾರೂ ಇಲ್ಲ, ಒಬ್ಬರೂ ಇಲ್ಲ. ನಿನ್ನ ಕಡೆ ಯಾರು ಇಲ್ವಾ ಅಂತ. ಯಾರು ಇಲ್ಲ ಸರ್, ನಮ್ಗೆ ಯಾರೂ ಇಲ್ಲ, ನಾನಿರೋದು ನನ್ನ ಹೆಂಡತಿ ಮಕ್ಕಳು ಬಿಟ್ಟ ಅಂತಂದ್ರೆ ನಮ್ಮ ಅತ್ತೆ ಮನೆ ಕಡೆನೆ, ಅವ್ರು ಬಿಟ್ಟರೆ ನನಗೆ ಯಾರು ಇಲ್ಲ ಅಂತ ಹೇಳೋದು.
ಆ ಟೈಮ್ನಲ್ಲಿ ಬಂದು ಯಾರು ನಿಮ್ಮಿಂದ ನಿಂತ್ಕೊಂಡಿದ್ದಿತ್ತು?
ಎಲ್ಲ ನನ್ನ ನಾದ್ನಿದ್ದೀರಿ ನಿಂತ್ಕೊಂಡ್ರು, ನನ್ನ ತಮ್ಮ ನಿಂತ್ಕೊಂಡ್ರು, ಎಲ್ಲರೂ ನಿಂತ್ಕೊಂಡ್ರು.
ನಿನ್ ತಮ್ಮ ಅಲ್ಲ, ನನ್ನ ತಮ್ಮ.
ಓ, ನಿನ್ ತಮ್ಮನೆ ನಿಂತ್ಕೊಂಡ.
ಅಲ್ಲ, ನಿನ್ ತಮ್ಮ ಇಲ್ವಲ್ಲಪ್ಪ, ಅದನ್ನ ನಾನು ಹೇಳ್ತಾ ಇರೋದು.
ನನಗೆ ಯಾರು ಇಲ್ಲ. ಆ ಇದ್ರಲ್ಲಿ
ಅಂದ್ರೆ ಆ ಟೈಮಲ್ಲಿ ನನ್ನ ತಂಗಿದಿರು ಮೈದಂದಿರೆಲ್ಲ ನನ್ನಿಂದೆ ಇದ್ರು. ಅಪ್ಪ ಅಮ್ಮ ನಾವೇ ಅವ್ರಿಗೆ ಅಪ್ಪ ಅಮ್ಮ ಅಂತ ನಿನ್ನಿಂದ ತಾನೇ ಬಂದು ನಿಂತ್ಕೊಂಡಿದ್ದು.
ಈಗ ಅವರು ಬಂದು ನಿಂತ್ಕೊಂಡ್ರು, ಅವ್ರು ಬಿಟ್ರೆ ನನಗೆ ಇನ್ಯಾರವ್ರೆ? ಈಗ ನನಗೆ ತಂದೆ ತಾಯಿ ಅಂತಂದ್ರೆ ನಿಮ್ಮ ಅಪ್ಪ ಅಮ್ಮನೇ ನನಗೆ ತಂದೆ ತಾಯಿ, ನನ್ನ ಹೆಂಡತಿ ಮಕ್ಕಳು. ಅದು ಬಿಟ್ರೆ ನನಗೆ ಇನ್ಯಾರವ್ರೆ? ನೀನಿದ್ಯಾ ಅಷ್ಟೇ, ನೀನೊಬ್ಳು ಇದೀಯಾ ಅಂತ ಅಂದ್ಬಿಟ್ಟು ಆ ಧೈರ್ಯದ ಮೇಲೆ ಇದ್ದೀನಿ ಅಷ್ಟೇ.
ಇದಿಷ್ಟು ಈ ಥರ ಆಗಿತ್ತು. ಆದರೆ ನಾವು ಮನೆ ಕಟ್ಟೋ ಟೈಮ್ನಲ್ಲಿ ಬಂದು ಅಮೌಂಟು ಹೇಗಪ್ಪ ಅರೇಂಜ್ ಆಯಿತು ಅಂತ ಅಂದ್ಬಿಟ್ಟಂದರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ಜನವರಿನಲ್ಲಿ ಓಂ ಶಕ್ತಿಗೆ ಹೋಗಿದ್ದೆ. ಓಂ ಶಕ್ತಿನಲ್ಲಿ ಕೇಳ್ಕೊಂಡು ಬಂದಿದ್ದೆ, ಅಮ್ಮ ತಾಯಿ ಬರೀ ಬಾಡಿಗೆ ಕಟ್ಕೊಂಡೇ ಜೀವನ ಆಗೋಗ್ಬಿಟ್ಟೈತೆ, ಯಾವತ್ತಮ್ಮ ನಾವು ಮನೆ ಕಟ್ಕೊಂಡು ನಮ್ಮದು ಅಂತ ಸ್ವಂತ ಮನೆ ಅಂತ ಅಂದ್ಬಿಟ್ಟು ಹೋಗ್ತೀವಿ, ಬಾಡಿಗೆ ಕಟ್ಟೋದು ಯಾವಾಗಾದರೂ ನಿಲ್ಲುತ್ತೋ ಅಂತ ಅಂದ್ಕೊಂಡು ಕೇಳ್ಕೊಂಡು ಬಂದಿದ್ದೆ. ಅದೇ ತಿಂಗಳು 30ನೇ ತಾರೀಕು ಅಂದರೆ ನಮ್ಮ ಮನೆಯವರು ಬಂದು ಆ ಟೈಮ್ನಲ್ಲಿ ಟ್ರಿಪ್ ಹೋಗಿದ್ರು.
22 ದಿನ ಹೋಗಿದ್ದೆ. 22 ದಿನ ಕರ್ನಾಟಕ ರೌಂಡ್ ಪೂರ್ತಿ 22 ದಿನ ಹೋಗಿದ್ದೆ.
22 ದಿವಸ ಹೋಗಿದ್ರು.
22 ದಿನದಲ್ಲಿ 1,60,000 ಚಿಲ್ಲರೆ ಏನೋ ಬಿಲ್ ಆಗಿತ್ತು. ಅದರಲ್ಲಿ ಮ್ಯಾಕ್ಸಿಮಮ್ ನಾನು ಕಮ್ಮಿ ಅಂತಂದ್ರೂ 1,16,000 ಏನೋ ಉಳಿಸ್ಕೊಂಬಂದೆ. ಆ ದುಡ್ಡಲ್ಲೇನೆ.
1,16,000 ಅಲ್ಲ, ಒಂದು 15,000 ಅಮೌಂಟ್ ತೊಗೊಂಡು ಬಂದಿದ್ರು. ಅಂದರೆ ಎಲ್ಲ ಅಲ್ಲಿ ಖರ್ಚು, ಇವ್ರದ್ದು ಡೀಸೆಲ್ಲು ಅದು ಇದು ಅಂತ ಎಲ್ಲ ಹೋಗಿ ಕರೆಕ್ಟಾಗಿ ಮನೆಗೆ ತೊಗೊಂಡು ಬಂದಿದ್ದಿತ್ತು ಅಂತ ಅಂದ್ಬಿಟ್ಟಂದ್ರೆ 1 ಲಕ್ಷಕ್ಕೆ 1,000 ಕಡಿಮೆ 99,000 ಅಮೌಂಟು ಅಂತ ಅಂದ್ಬಿಟ್ಟು ಇತ್ತು ಅಂತ ಅನ್ಕೊಂಡಿದ್ದಿತ್ತು. ಇನ್ನು ಅದನ್ನ ಬಿಟ್ಟರೆ ನಾವು ಇದ್ದಿದ್ದ ಮನೆಯಲ್ಲಿ ಬಂದು ಅಡ್ವಾನ್ಸು ಅಂತ ಅಂದ್ಬಿಟ್ಟು ಅಂತಂದರೆ 80,000 ರೂಪಾಯಿ ಅಡ್ವಾನ್ಸ್ ನಾವು ಕೊಟ್ಟಿದ್ವಿ.
ಅದ್ರಲ್ಲಿ ಏನ್ ಬಂತು ದುಡ್ಡು?
1,80,000 ರೂಪಾಯಿ ಅಡ್ವಾನ್ಸಲ್ಲಿ, 80,000 ರೂಪಾಯಲ್ಲಿ ನಾವು ಆಗಲೇ ಜನವರಿಯಿಂದನೇ, ನಾವು ಮಾರ್ಚಿಗೆ ಖಾಲಿ ಮಾಡಬೇಕಾಗಿತ್ತು, ಜನವರಿಯಿಂದನೇ ನಾವು ಬಾಡಿಗೆನ ಕಟ್ಟೋದು ನಿಲ್ಲಿಸ್ಬಿಟ್ಟಿದ್ವಿ.
80,000 ಏನು ಕೊಡ್ಲಿಲ್ಲ.
ಮನೆ ಹುಡುಕ್ತಾ ಇದೀವಲ್ಲ, ಅದರಲ್ಲೇ ಲೆಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದು ಮಾಡ್ಕೊಂಡಿದ್ವಿ. ಸರಿ, ಇವರು ಡ್ಯೂಟಿಗೆ ಹೋಗಿದ್ರಲ್ಲ ಬರ್ತಾರೆ ಅಂತ ಆ 99,000 ಬಿಟ್ಟರೆ ಬೇರೆ ಏನೂ ಅಮೌಂಟ್ ಇರಲಿಲ್ಲ. ಅಂದರೆ ಅಡ್ವಾನ್ಸು ಅಂತ ಬರೋದ್ರಲ್ಲಿ ಏನು ಅಮ್ಮಮ್ಮ ಅಂದರೆ ಪೇಂಟು ಗೀಂಟು ಎಲ್ಲ ಹೋಗಿ, ಬಾಡಿಗೆ ವಾಟರ್ ಬಿಲ್ಲು ಎಲ್ಲ ಹೋಗಿ ಒಂದು 30,000 ರೂಪಾಯಿ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಅಲ್ಲಿ ಒಂದು 35,000 ರೂಪಾಯಿ ಬಂತು ಅಷ್ಟೇ. 1,34,000 ರೂಪಾಯಿ, 99,000 ರೂಪಾಯಿ ಅದು, 34,000 ರೂಪಾಯಿ ಅಡ್ವಾನ್ಸು ಅಂತ ಅಡ್ವಾನ್ಸ್ ದುಡ್ಡು. 1,34,000 ರೂಪಾಯಲ್ಲಿ ಏನು ಕಟ್ಬೋದು ಮನೆ ಅಂತ ಅಂದ್ಬಿಟ್ಟು ಹೇಳಬೇಕು ಅಂತಂದರೆ, ಇಲ್ಲಿ ಬಂದು ಅತ್ತೆಯವರು ಇದ್ಕೊಂಡು ಚಿಕ್ಕದು ಎರಡು ಹಾಲು ಕಿಚನ್ ಇತ್ತು, ಅದನ್ನು ಅಂದರೆ ಏನು ಅದನ್ನು ಸ್ವಲ್ಪ ಇದು ಆಲ್ಟ್ರೇಷನ್ ಮಾಡಿಕೊಂಡು ಬಂದು ಸೇರ್ಕೊಳ್ಳೋದಾದರೆ ಸೇರ್ಕೊಳ್ರಿ, ಹೆಂಗಿದ್ರು ಯಾವತ್ತಿದ್ರೂ ನೀವು ಬರಲೇಬೇಕಲ್ವ ಇಲ್ಲಿಗೆ, ಬನ್ನಿರಿ ಅಂತ ಅಂದ್ಬಿಟ್ಟು ಹೇಳಿದ್ರು.
ಆಲ್ಟ್ರೇಷನ್ ಮಾಡೋನು.
ಸರಿ ಅಂತ ಅಂದ್ಬಿಟ್ಟು ನಾವು ಬಂದು ಸೇರ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ, ಕಟ್ಟೋಕ್ಕೂ ಸ್ಟಾರ್ಟ್ ಮಾಡಿದ್ವಿ. ಆ ಟೈಮಲ್ಲಿ ಏನಪ್ಪ ಅಂತಂದರೆ ನಮ್ಮ ಮನೆಯವರು ಡ್ರೈವಿಂಗ್ ಡಿಪಾರ್ಟ್ಮೆಂಟು. ಆ ಟೈಮ್ನಲ್ಲಿ ಡ್ರೈವಿಂಗ್ ಡಿಪಾರ್ಟ್ಮೆಂಟು ಅಂದರೆ ಇವರು ಹೋಗ್ಬಿಟ್ರೆ ನನಗೆ ಅದ್ರ ಬಗ್ಗೆ ಗಂಧ ಗಾಳಿ ಏನೂ ಗೊತ್ತಿಲ್ಲ, ಎಲ್ಲೂ ಓಡಾಡಿ ಆ ಥರ ಎಲ್ಲ ಏನೂ ಮಾಡೋ ಅಂಥದ್ದೆಲ್ಲ ನನಗೆ ಗೊತ್ತಾಗೋದಿಲ್ಲ. ಆವಾಗ ಸರಿ ಏನು ಮಾಡೋದು ರೀ, ನೀವು ನಿಂತ್ಕೊಂಡ್ರೆ ಕೆಲಸ ಬೇಗ ಆಗುತ್ತೆ, ನೀವು ನಿಂತ್ಕೊಂಡು ಮನೆ ಕಟ್ಸೋದಕ್ಕೆ ಸ್ಟಾರ್ಟ್ ಮಾಡಿರಿ. ಅಲ್ಲಮ್ಮ 1,34,000 ರೂಪಾಯಿ, ಅಂದರೆ 1.5 ಲಕ್ಷ ಅಂತಲೇ ಅಂದ್ಕೊಳ್ಳಿ, ಅಷ್ಟು ದುಡ್ಡಲ್ಲಿ ಏನು ಮನೆ ಕಟ್ತೀಯಾ, ಏನು ಮಾಡ್ತೀಯಾ, ಹೆಂಗೆ ಮಾಡೋದು, ಹೆಂಗೋ ಮಾಡಿದ್ರೆ ಆಯ್ತು
ಆದ್ರೂ ನೀನ್ ಮಾಡಿದ್ಯಾ, ಆದ್ರೂ ಮಾಡಿದ್ಯಾ ಲೆಕ್ಕ ಹಾಕೋಣ ಅಂತಂದ್ರೆ ಮನೆಗೆ ಬಂದು 28ಕ್ಕೆ 38 ಇದೆ, 20ಕ್ಕೆ 38, ಇದ್ರಲ್ಲಿ ಬಂದು ಮೋಲ್ಡ್ ಅನ್ನೋದೊಂದೊಂದು ಬಿಟ್ಟ ಅಂತಂದ್ರೆ ಇನ್ ಮಿಕ್ಕಿದ್ದು ಟೈಲ್ಸ್ ಇಂದ ಹಿಡ್ದು ಇವ್ರಿಗೆ ಏನ್ ಶವರ್ ಬೇಕು, ನನ್ನ ಮಗನಿಗೆ ಶವರ್ ಅಂದ್ರೆ ಇಷ್ಟ, ನನ್ನ ಮಗನಿಗೆ ಶವರು, AC cooler, ಇದನ್ನು ಎಸಿನೂ ಹಾಕ್ಸೈತೆ, AC ಪಾಯಿಂಟನ್ನು ಹಾಕೈತೆ, ಇವ್ರಿಗೆ ಏನೇನ್ ಬೇಕು ಎಲ್ಲ ಮಾಡಿಸಿದೆ. ಮನೆ ಒಳಗೆ ಯಾರನ್ನು ನೀರು ಹೋಗಿ ಎತ್ಕೊಂಬರೋ ಇಕ್ಕೋ ಅಂತ ಅವಶ್ಯಕತೆ ಇಲ್ಲ, ಎಲ್ಲ ಕಡೆ ನೀರು ಬರೋ ತರ ಮಾಡಿಕೈತೆ. ಇನ್ನೇನ್ ಮಾಡ್ಬೇಕು? ಈ ರೇಂಜಿಗೆ ಮನೆ ಕಟ್ಬಿಟ್ಟು ಹಿಂಗ ಅನ್ನೋದ್ರೆ ನಾನು ಇನ್ನೇನು ಹೇಳಿ?
ಅಂದರೆ ಮೋಲ್ಡ್ ಹಾಕ್ಸಿಲ್ಲ, ಪಿಲ್ಲರ್ ಹಾಕ್ಸಿಲ್ಲ, ಏನೂ ಇಲ್ಲ. ಸಾಮಾನ್ಯವಾಗಿ ಗೋಡೆ ಕಟ್ಕೊಂಡು ಪಾಯ ಹಾಕ್ಸ್ಕೊಂಡು ಗೋಡೆ ಕಟ್ಕೊಂಡು ಅಂದರೆ ಇಷ್ಟೇ ಜಾಗ ಸಾಕು, ಇಷ್ಟೇ ಜಾಗ ಸಾಕು ಅಂತ ಅಂದ್ಕೊಂಡು ನಾನು ಹೇಳ್ದಂಗೆ ಬಾಡಿಗೆ ಮನೆಯಲ್ಲೂ ಪಾತ್ರೆ ಸಾಮಾನು ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ದೊಡ್ಡದಾಗೆ ಕಟ್ಕೋಬೇಕು. ಇನ್ನು ಮಕ್ಕಳ ಎಜುಕೇಷನ್ ಮುಗಿಯೋವರೆಗೂ ನಮಗೆ ಬೇಡ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ, ನಮ್ಗೆ ಆದಂಥ ಕಾಲಕ್ಕೆ ಬಿಲ್ಡಿಂಗ್ ಕಟ್ಟಿಸ್ಕೊಳ್ಳೋದು ಬೇಡವೋ ಆಮೇಲೆ ಬಿಟ್ಟಿದ್ದು. ಅಲ್ಲಿವರೆಗೂ ಯಾರಾದರೂ 4 ಜನ ಬಂದರು ಬರೋರ್ಗೂ ಹೋಗೋರ್ಗೂ ಇಕ್ಕಟ್ಟಾಗಬಾರ್ದು, ನಾವು ಮನೇಲಿರೋವಂಥವ್ರಿಗೂ ಇಕ್ಕಟ್ಲಾಗಬಾರ್ದು ಅಂತ ಅಂದ್ಬಿಟ್ಟು ನಾವು ಬಂದು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಡಬಲ್ ಬೆಡ್ರೂಮ್ ಮನೆ, ಹಾಲು, ಕಿಚನ್ನು. ನೆಕ್ಸ್ಟು ನಾನು ನಿಮಗೆ ಹೋಮ್ ಟೂರ್ ಕೂಡ ಮಾಡಿ ತೋರಿಸ್ತೀನಿ ಯಾವಾಗಾದರೂ, ಹೇಗೆ ಕಟ್ಕೊಂಡ್ವಿ ಏನು ಅಂತ ಅಂದ್ಬಿಟ್ಟು.
ಹಾಗೆ ಬಂದು ಇದಿಷ್ಟೆಲ್ಲ ಆಯಿತು. ಮೇಯ್ನ್ ಹೇಳಬೇಕು ಅಂದರೆ ಹೇಳಿದ್ನಲ್ವ, ಅಷ್ಟು ಅಮೌಂಟ್ ಇಟ್ಕೊಂಡು ನಾನು ಒಂದು ಸ್ವಲ್ಪ PF amount ಇತ್ತು, ಅದನ್ನು ತೊಗೊಂಡೆ. ಅದಾದಮೇಲೆ ನನ್ನ ತಮ್ಮ ಒಬ್ಬ ಇದ್ದ, ಅವನು ಬೇರೆಯವ್ರ ಕಡೆಯಿಂದ ಒಂದು ಸ್ವಲ್ಪ ದುಡ್ಡು ಇಸ್ಕೊಟ್ಟಿದ್ದ, ಮತ್ತು ಅವನು ಕೂಡ ಒಂದು ಸ್ವಲ್ಪ ದುಡ್ಡನ್ನೆಲ್ಲ ಸಹಾಯನೂ ಕೂಡ ಮಾಡ್ದ. ಅದನ್ನು ಕೂಡ ನಾವು ಇವಾಗ ಒಂದು ಕಡೆ ಕ್ಲಿಯರ್ ಮಾಡ್ಕೊಂಡಿದ್ವಿ. ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಸ್ವಲ್ಪ ಮಾಡ್ಕೋತಾ ಬರ್ತಾ ಇದ್ದೀವಿ. ಇದಿಷ್ಟು ನಮ್ಮ ಮನೆ ಕಟ್ಟೋದಕ್ಕೆ ಒಂದು ಪ್ಲ್ಯಾನಿಂಗು ಮತ್ತು ಗೃಹ ಪ್ರವೇಶದಲ್ಲಿ ಇಷ್ಟೆಲ್ಲ ಆಯಿತು ಅಂತ ಅಂದ್ಬಿಟ್ಟು ಒಂದು ಅಂತ ಅಂದ್ಬಿಟ್ಟು ಅಂದರೆ ಇದೆಲ್ಲ ಆದಮೇಲೆ ಮಾರ್ಚ್ 15ನೇ ತಾರೀಕು ನಾವು ಮನೆ ಹಾಲಿಸ್ಕೊಂಡು ಬಂದ್ವಿ. ಅತ್ತೆಗೆ ಆವಾಗ ಕೋವಿಡ್ ಟೈಮು, ಅತ್ತೆಯವ್ರಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು, ಅವರು ತೀರ್ಕೊಂಡ್ರು ಮೇನಲ್ಲಿ. ಇದಿಷ್ಟು ಎಲ್ಲ ಆಯಿತು. ನಮ್ಮ ಮಾವ ಬಂದು ನಮ್ಮ ಜೊತೆಲೇ ಇದ್ದರು. ಆಗ ಅತ್ತೆಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಬಂದು ಯಾರು ಬಂದು ಹೆಣ್ಮಕ್ಳಾಗಲಿ ಅವ್ರ ದೊಡ್ಡ ಮಗ ಆಗಲಿ ಅವ್ರನ್ನ ಕೋವಿಡು ಕೋವಿಡು ಅಂತ ಅಂದ್ಬಿಟ್ಟು ಯಾರೂ ನೋಡ್ಕೋತಾ ಇರಲಿಲ್ಲ, ಯಾರೂ ಹತ್ರಕ್ಕೂ ಬಿಟ್ಕೊಂಡಿರಲಿಲ್ಲ. ನಾವು ನನ್ನ ಮಕ್ಕಳನ್ನ ಕರ್ಕೊಂಡೋಗಿ ಅಮ್ಮ ಮನೆಯಲ್ಲಿ ಬಿಟ್ಟು ನಾವೆಲ್ಲ ನೋಡ್ಕೊಂಡ್ವಿ, ಮಾಡಿದ್ವಿ. ಆವಾಗ ನಮ್ಮ ಮಾವ ನಮ್ಮ ಜೊತೆಲೇ ಇದ್ದರು, ಚೆನ್ನಾಗಿದ್ದರು. ನಮ್ಮ ಮನೆಯವ್ರನ್ನ ಚಿನ್ನಿ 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 ಅಂತ ಅಂದ್ಕೊಂಡು ಅಷ್ಟು ಚೆನ್ನಾಗಿದ್ದವರು. ಕೊನೆ ಟೈಮಲ್ಲಿ ಅತ್ತೆ ತೀರ್ಕೊಂಡ್ರು. ತಿಂಗಳು ಕಾರ್ಯದಷ್ಟೊತ್ತಿಗೆ ಹೆಂಗೆ ಉಲ್ಟಾ ಹೊಡೆದ್ಬಿಟ್ರು ಅಂತಂದರೆ, ಮಗನೇ ಅಲ್ಲ ಅಂದರೆ ಅವ್ರ ಅರ್ಥ ಏನು ಅಂತಂದರೆ, ನೀನು ನನಗೆ ಹುಟ್ಟೇ ಇಲ್ಲ, ನೀನು ಯಾರು ಅಂತಲೇ ನನಗೆ ಗೊತ್ತಿಲ್ಲ.
ಅದು ಬಿಡಮ್ಮ. ಅದು ಇನ್ನೊಂದೇನು ಗೊತ್ತಾ, ಒಂದು ಎತ್ತು ತಾಯಿ ನಾವು ಮಾಡಲೇಬೇಕು ಯಾವುದೇ ಕಾರಣಕ್ಕೂ.
ಆ ಥರ ಮಾತಾಡ್ಬಿಟ್ರು.
ಅದೇ ನೀವು ಆ ಪರಿಸ್ಥಿತಿ ಇದ್ದಂದ್ರೆ ಆ ತಾಯಿ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವಳ ಪ್ರಾಣ ಹೋದ್ರೂ ನಿಮಗೆ ಏನು ಮಾಡಬೇಕು ಮಾಡ್ತಾಳೆ. ಅಂತ ತಾಯಿಗೆ ಮಾಡ್ದ ಅಂತಂದ್ರೆ ಅದ್ರಿಂದ ತಪ್ಪೇನಿಲ್ಲ. ನಾನು ಎಷ್ಟೋ ಜನಕ್ಕೆ ಕೊರೋನಾ ಇದ್ರಲ್ಲಿ ಬಂದು ಯಾರ್ಯಾರಿಗೋ ಹೆಲ್ಪ್ ಮಾಡ್ಬಿಟ್ಟಿದ್ದೀನಿ. ಎಷ್ಟೋ ನಾನು ಕೊರೋನಾ ವಾರಿಯರ್ಸಾಗಿ ಕೆಲಸ ಮಾಡಿದೆ, ಆಮೇಲೆ BBMP ಸ್ಕ್ವಾಡಾಗಿ ಕೆಲಸ ಮಾಡಿದೆ. ಎಲ್ಲ ನನಗೆ ಒಂದು 3-4 ಸರ್ಟಿಫಿಕೇಟ್ ಬಂತಷ್ಟೇ. ಆದರೆ ನಾನು ಯಾರಿಗೋ ಮಾಡಿದ್ದೀನಿ, ಆದರೆ ನನ್ನ ತಾಯಿಗೆ ನಾನು ಮಾಡಲಿಲ್ಲ ಅಂತಂದ್ರೆ ಅದಕ್ಕೆ ಬೆಲೆ ಇರಲ್ಲ. ನನ್ನ ತಾಯಿಗೆ ನಾನು ಏನು ಮಾಡ್ಬೇಕು ನಾನು ಮಾಡಿದ್ದೀನಿ. ನಾವಿಬ್ಬರು ಮಾಸ್ಕು ಹಾಕಿಲ್ಲ, ಏನೂ ಇಲ್ಲ. ನಮ್ಮ ತಾಯಿನ ನಾನು ಏನು ನೋಡ್ಕೋಬೇಕು ನೋಡ್ಕೊಂಡೆ. ಕೊನೆಗೆ ಏನು ಮಾಡಿದ್ರು ಬದುಕಲ್ಲ ಅಂತಂದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ಹೋದ್ರು ಅಷ್ಟೆ.
ಇದಿಷ್ಟು ಆಯಿತು. ಅತ್ತೆ ತೀರ್ಕೊಂಡಾಗ ಹಾಸ್ಪಿಟಲ್ ಇದ್ರಾಗೂ ಕೂಡ ದುಡ್ಡು ಕಾಸಿನ ವ್ಯವಸ್ಥೆ ಮಾಡಿದ್ರು. ಯಾಕೆಂದರೆ ಆ ಟೈಮಲ್ಲಿ ನಾವು ಮನೆ ಕಟ್ಟಿದ್ವಿ, ನಮ್ಮ ಹತ್ರ ದುಡ್ಡು ಕಾಸಿನ ವ್ಯವಸ್ಥೆ ಏನೂ ಇಲ್ಲ. ಇದ್ದಾಗ ನಮ್ಮ ಮನೇಲಿ ಇರೋವರೆಗೂ ಅವಾಗೆಲ್ಲ ಏನು ಕೋವಿಡ್ ಟೈಮಲ್ಲಿ ಏನು ಊಟ ಕೊಡಬೇಕು, ಏನು ಮಾಡಬೇಕು, ಎಷ್ಟು ಪಥ್ಯ ಇರಬೇಕು, ಆ ಥರನೇ ಇದ್ಕೊಂಡು ನೋಡಿಕೊಂಡು ಎಲ್ಲ ಮಾಡಿದ್ವಿ. ಹಾಸ್ಪಿಟಲ್ಗೆಲ್ಲ ದುಡ್ಡು ಕಟ್ಟೋ ಅಷ್ಟು ನಮಗೆ ಇರಲಿಲ್ಲ. ನಾನು ಇದಿಷ್ಟನ್ನು ಕೂಡ ಸುಮ್ಮನೆ ಒಂದೊಂದೇ ವ್ಲಾಗು ಹೇಳ್ಕೊಂಡು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಪ್ರತಿಯೊಂದನ್ನು ಕೂಡ ಇದರಲ್ಲೇ ಹೇಳ್ತಾ ಇದ್ದೀನಿ. ಹಾಗೆ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರಾ ವಿಡಿಯೋನ ನೋಡಿ. ಇಲ್ಲಿಗೆ ಇನ್ನೊಂದೇನಪ್ಪ ಅಂತಂದರೆ, ಆವಾಗ ಮಾತುಕತೆ ಎಲ್ಲ ಹೇಳಬೇಕು ಅಂತಂದರೆ, ಯಾರೂ ಬಂದು ಹಾಸ್ಪಿಟ್ಲಲ್ಲಿ ನೋಡ್ತಾ ಇಲ್ಲ. ನಾನು ನಮ್ಮ ಮನೆಯವ್ರು ಇಬ್ಬರೇ ನೋಡ್ತಾ ಇದ್ದಿದ್ದು, ಮಾಡ್ತಾಯಿದ್ದು. ದುಡ್ಡು ಕಾಸು ಕಟ್ತಾಯಿದ್ರು. ಅವ್ರ ಹೆಣ್ಮಗಳು ಕಟ್ಟಿದ್ದಾರೆ. ಮತ್ತು ನಮ್ಮ ಮಾವಂದು ಬಂದು ಸ್ವಲ್ಪ PF ಅಮೌಂಟೆಲ್ಲ ಆವಾಗ ಬಂದಿತ್ತು, ಅವರು ಕಟ್ಟಿದ್ದಾರೆ, ಮಾಡಿದ್ದಾರೆ. ಅದೇ ನಮ್ಮ ಮಾವನಿಗೆ ನಮ್ಮ ಅತ್ತೆ ಬಂದು ಮನೆ ಕಟ್ಟೋ ಟೈಮಲ್ಲಿ ಹೇಳಿದ್ರು, ಅವ್ರಿಗೊಂದು 50,000 ಕೊಡು, ಮನೆ ಕಟ್ಕೋತಾವ್ರೆ, ಏನೋ ಒಂದಿಷ್ಟು ಮಕ್ಕಳು ಇಟ್ಕೊಂಡ ಅವನೊಬ್ಬ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಏನೂ ಇಲ್ಲ, ಅವನು ಒಳ್ಳೆ ಗಾರೆ ಕೆಲಸದವ್ರಿಗಿಂತ ಕಡೆ. ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ, ಒಂದು ದಿವಸ ಹಿಂಗೇನೆ ಕೆಲಸದಿಂದ ಬರ್ತೀನಿ, ಹಾಫ್ ಡೇ ಆಫೀಸಿಂದ. ಆವಾಗ ಮಾರ್ಚು ಫೆಬ್ರವರಿ ಟೈಮಲ್ಲೆಲ್ಲ ಸ್ವಲ್ಪ ಬಿಸಿಲು ಇರುತ್ತಲ್ಲ, ಮನೆ ಇನ್ನೇನು ಫಿನಿಶಿಂಗ್ ಆಗ್ತಾಯಿತ್ತು. ಬಂದು ಮಜ್ಜಿಗೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಜ್ಜಿಗೆ ಮಾಡಿ ತೊಗೊಂಡು ಬರ್ತೀನಿ. ಮಜ್ಜಿಗೆ ಮಾಡಿ ತೊಗೊಂಬಂದರೆ ಹೊಸ್ಬ ಯಾರೋ ಒಬ್ಬರು ಕೆಲ್ಸಕ್ಕೆ ಬಂದಿರೋನು, ಅವ್ನು ಕೇಳ್ತಾನೆ, ಅವ್ನು ಬರೀ ಸಿಗರೇಟ್ ಸೇದ್ಕೊಂಡು ಕೂತ್ಕೊಂಡಿರೋದು ಇದೇ ಆಗೋಯ್ತು ಅವನದು ಕೆಲಸದ್ದು ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾನೆ. ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಯಾರಿಗೆ ಹೇಳ್ತಾ ಇದ್ದೀರಾ ನೀವು ಅಂತ. ಅದಕ್ಕೆ ಆ ಹುಡುಗ ಅಮ್ಮ ಯಾವಾಗಲೂ ಹೋಗಿ ಹೋಗಿ ಒಂದೊಂದು ನಿಮಿಷಕ್ಕೂ ಸಿಗರೇಟ್ ಸೇದ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ ಅಂತ ಅಂದ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ನಾನು ಅವಾಗ ಹೇಳ್ತೀನಿ, ಮನೆ ಕಟ್ಟಿಸ್ತಾರವ್ರೆ ಅವರು, ಓನರೇ ಅವರು, ಅವರು ಗಾರೆ ಕೆಲಸದವ್ರಿಗಿಂತ ಕಡೆಯಾಗಿ ನೀವಾದರೂ ಕೂಲಿ ತಗೋತಾ ಇದ್ದೀರಾ, ಅವ್ರು ಕೂಲಿ ತಗೋತಾ ಇಲ್ಲ, ನನ್ನ ಮನೆ ನನ್ನ ಇದು ಅಂತ ಅಂದ್ಬಿಟ್ಟು ಖುಷಿಯಿಂದ ಅಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಇವತ್ತಿನವರೆಗೂ, ನಿಮಗಿಂತ ಅವರೇ ಜಾಸ್ತಿ ಕೆಲಸ ಮಾಡೋದು ಅಂತ ಅಂದ್ಬಿಟ್ಟು ಬೇಜಾರು ಮಾಡಿಕೊಂಡು ಹೇಳ್ತೀನಿ. ಅದಾದಮೇಲೆ ಹೌದಾ ಈ ಥರನೂ ಇರ್ತಾರಾ ಅಂತ ಅಂದ್ಬಿಟ್ಟು ಮಾಡೋದು. 3 ತಿಂಗಳು ಅವರು ಯಾವ ಡ್ಯೂಟಿಗೂ ಹೋಗಿಲ್ಲ, ಏನೂ ಇಲ್ಲ. 2.5 ತಿಂಗಳು ಮನೆಯಲ್ಲಿ ಇದ್ಕೊಂಡೆ ಪಾಪ ಎಲ್ಲ ಕೆಲಸ ಇಲ್ಲಿ. ಒಂದು ಮನೆ ಕಟ್ಟೋ ಕೆಲಸ ಅಂದರೆ ನಿಮಗೆ ಗೊತ್ತಿರುತ್ತೆ, ಏನು ತರಬೇಕು ಮಾಡಬೇಕು ಎಲ್ಲ ಪ್ರತಿಯೊಂದು ಓಡಾಡಿಕೊಂಡು ಮಾಡೋರು. ಅದೇ ಟೈಮಲ್ಲಿ ಬೇರೆ ಕೈ ಕೂಡ ಏಟಾಯಿತು. ಅಷ್ಟೆಲ್ಲ ಇದ್ರೂ ಕೂಡ, ನೋವಿದ್ರೂ ಕೂಡ ಫಸ್ಟ್ ಕೈ ತೋರಿಸ್ಕೊಳ್ಳಿಲ್ಲ ಅವರು. ಕಟ್ಟಾಕ್ಸ್ಬೇಕಾಗಿತ್ತು, ಹಾಗಿದ್ರೂ ಏ ಇಲ್ಲ ಅದೇನೋ ಸ್ವಲ್ಪ ಉಳುಕ್ದಂಗಾಗಿದೆ, ಏನಾಗಲ್ಲ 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 ಅಂತ ಅಂದ್ಕೊಂಡು ಹಾಗೆ ಕೆಲಸನ ಮಾಡ್ಕೊಂಡು ಬಂದರು.
ಕೊನೆಗೆ 5 ಸ್ಕ್ರೂ, ಒಂದು 5 ಸ್ಕ್ರೂ ಹಾಕಿ ಒಂದು ಪ್ಲೇಟ್ ಹಾಕಿದ್ದಾರೆ.
ನೋಡಿ ಇದು ಮಾರ್ಕು. ಅದು ಇವಾಗ ಯಾವಾಗ ಅಂದರೆ ಈಗ ಲಾಸ್ಟ್ ಇಯರ್ ಫೆಬ್ರವರಿನಲ್ಲಿ
ಒಂದು ಚಪ್ಪಡಿ ಕಲ್ಲು ಬಿದ್ದು ನನ್ನ ಕೈ ಮೂಳೆ ಮುರಿದೋಯ್ತು.
ಆಪ್ರೇಷನ್.
ಆ ಮುರಿದೋಗಿದ್ರು ನಾನು
ಅಂದರೆ ಮುಷ್ಟಿ ಕಟ್ಟಕ್ಕಾಗ್ತಾ ಇಲ್ಲ ಇವಾಗೂ. ಆಪ್ರೇಷನ್ ಆದಮೇಲೂ ಫುಲ್ ಕ್ಲೀನಾಗಿ ಕಟ್ಟಕ್ಕಾಗಲ್ಲ ಇಷ್ಟು
ಈಗಲೂ ಇಷ್ಟೇ ಕಟ್ಟಕ್ಕಾಗೋದು. ಇದು ನೋಡಿ, ಈ ಕೈ ಹೆಂಗಿದೆ, ಈ ಕೈ ಹೆಂಗಿದೆ, ಹಂಗೆ
ಈ ಥರ. ಇವಾಗ ಮಾತು ಏನಪ್ಪ ಅಂತಂದರೆ, ಸುಮಾರು ಜನ ಅಂದರೆ ನಮ್ಮ ಅತ್ತೆ ತೀರ್ಕೊಂಡ್ಮೇಲೆ ಎಲ್ಲರೂ ಇಲ್ಲಿ ಅಕ್ಕಪಕ್ಕದವರೆಲ್ಲ ಮಾತಾಡ್ಸೋದು, ನಿಮ್ಮ ಮಾವ ದುಡ್ಡು ಕೊಟ್ರಂತೆ, ನಿಮ್ಮ ಅತ್ತೆ ದುಡ್ಡು ಕೊಟ್ರಂತೆ ಮನೆಗೆ, ನಿಮ್ಮ ಅತ್ತೆನೇ ಅಂತೆ ಕಟ್ಸ್ಕೊಟ್ಟಿದ್ದು ಮನೆ, ನಿಮ್ಮ ಮಾವ ಅಂತೆ ದುಡ್ಡು ಕೊಟ್ಟಿದ್ದು, PF ದುಡ್ಡು ಬಂದಿದ್ರಲ್ಲಿ ಅಂತ. ನಮ್ಮ ಮಾವನಿಗೆ ಅದೇ ಹೇಳಿದ್ನಲ್ಲ, 50,000 ರೂಪಾಯಿ ಅಮೌಂಟ್ನ ನಮ್ಮ ಅತ್ತೆ ಕೊಡು ಅಂತ ಹೇಳಿದ್ರು. ಅವರು 50 ಇಲ್ಲ 25 ಕೊಡ್ತೀನಿ ಅಂತ ಅಂದರು. ಆ 25ನು ಕೊನೆಗೆ ಹೋಗಿ ಹಾಗೆ ಹಿಂಗೆ ಹೋಗಿ 15,000 ರೂಪಾಯಿ ಮೇಲೆ ಒಂದೇ ಒಂದು ರೂಪಾಯಿನೂ ಕೂಡ ನಮ್ಮ ಮಾವ ಕೊಟ್ಟಿಲ್ಲ.
ಅಷ್ಟೇ ಕೊಟ್ಟಿದ್ದು, ಕೊಟ್ಟಿಲ್ಲ.
ನಮ್ಮ ಅತ್ತೆ ಬಂದು ಏನಪ್ಪ ಅಂತಂದರೆ, ಒಂದು ಸ್ವಲ್ಪ ಅವಾಗವಾಗ ಮಧ್ಯದಲ್ಲಿ ಏನಾದರೂ ಅಮೌಂಟು ಸ್ಟ್ರಕ್ ಆಯಿತು ಅಂದರೆ ಸ್ವಲ್ಪ ದುಡ್ಡೆಲ್ಲ ಕೊಟ್ಟು ಮಾಡಿ ಮಾಡೋರು. ಅದನ್ನು ಬಿಟ್ಟರೆ ನಮ್ಮ ಅತ್ತೆನೂ ಕೂಡ ಏನೂ ಅಮೌಂಟ್ ಕೊಟ್ಟಿಲ್ಲ. ಯಾಕೆ ಅಂದರೆ ಅವ್ರಿಗೇನಿತ್ತು ಅಂತ ಅಂದ್ಬಿಟ್ಟಂದರೆ, ನಾನು ನೆಕ್ಸ್ಟ್ ಒಂದು ಸರಿ ನಿಮಗೆ ಅದರದ್ದು ವಿಷಯನೂ ಕೂಡ ಹೇಳ್ಕೊತೀನಿ. ಒಂದು ಒಡವೆದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಆ ವಿಷಯವಾಗಿ ಅದನ್ನು ನಾನು ನಿನಗೆ ಏನಿದೆ ನಿಮ್ಮದು ಒಡವೆ ಎಲ್ಲ ತೊಗೊಂಡು ಬಂದು ಕೊಡ್ತೀನಿ, ನೀನು ಮನೆ ಗೃಹ ಪ್ರವೇಶದಷ್ಟೊತ್ತಿಗೆ ಇದಿಷ್ಟನ್ನು ನೀವೇನಾದರೂ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗಾದರೂ ಮಾಡ್ಕೊಳ್ಳಿ ಅಂತ ಹೇಳಿದರು.
ಹಾಗೆ ಈ ಥರ ನಾವು ಮನೆ ಕಟ್ಕೊಂಡು ಬಂದಿದ್ದು ಹೆಂಗೆ ಅಂತಂದರೆ, ಇಷ್ಟು ಅಮೌಂಟ್ ಇಟ್ಕೊಂಡು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೇಳಿದ್ರಲ್ಲ, ಕಲ್ಲು ಇಟ್ಬಿಟ್ಟು ಪೂಜೆ ಮಾಡಿ ಹೋಗಿದ್ದು. ಅದಾದಮೇಲೆ ಪ್ರತಿಯೊಂದಕ್ಕೂ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ, ಲಾಸ್ಟ್ನಲ್ಲಿ ಇನ್ನೇನು ಲಾಸ್ಟ್ ಪೇಮೆಂಟು ಪೇಂಟ್ ಎಲ್ಲ ಮುಗೀತು, ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ನಾವು ಮನೆ ಇನ್ನೆರಡು ದಿವಸ ಬಿಟ್ಕೊಂಡ್ರೆ ಮನೆ ಹಾಲು ಕುಸ್ಕೊಂಡು ಬರಬೇಕು, ಕಿಟಕಿ ಫಿಟ್ ಮಾಡಿಸ್ಬೇಕು. ನಿಜವಾಗ್ಲೂ 1 ರೂಪಾಯಿ ದುಡ್ಡಿಲ್ಲ. ನನ್ನ ಮಗಳ ಕಿವಿನಲ್ಲಿ ಸಣ್ಣದು ಯಾವಾಗಲೂ ಒಂದು ಓಲೆ ಹಾಕಿರ್ತಿದ್ದೆ. ಪ್ರತಿ ಪ್ರತಿ ವರ್ಷದ ಬರ್ತಡೇಗೂ ಅವಳಿಗೆ ಈ ಓಲೆನ ತಗೊಂಡೋಗಿ ಹಾಕಿ ಬೇರೆ ಓಲೆನ ತೊಗೊಂಡು ಬಂದು ಹಾಕ್ತಾಯಿದ್ದೆ. ಹೊಸದು ಚೆನ್ನಾಗೇ ಇದ್ರೂ ಕೂಡ ಅದನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕ್ತಾಯಿದ್ದೆ. ಅದನ್ನು ಕೂಡ ಬಿಚ್ಚಿಸ್ಕೊಂಬಿಟ್ಟೆ. ಅದನ್ನು ಬಿಚ್ಚಿಸ್ಕೊಂಡು ನನ್ನ ಮೈ ಮೇಲೂ ಏನು ಒಡವೆ ಗಿಡವೆ ಏನಿತ್ತು ಪ್ರತಿಯೊಂದೂ ಎಲ್ಲ ಇಟ್ಟಿದ್ವಿ. ಕೊನೆಗೆ ಲಾಸ್ಟಿಗೆ ಏನು ಅಂದರೆ ತಾಳಿ ಮತ್ತು ಪಕ್ಕದಲ್ಲಿರೋ ಕಾಸನ್ನು ಕೂಡ ಬಿಟ್ಟಿಲ್ಲ. ನಮ್ಮ ಮನೆಯವರು ಕಣ್ಣಲ್ಲೇ ನೀರು ಹಾಕ್ಬಿಟ್ರು, ಯಾಕಮ್ಮ ಕೊನೆ ಟೈಮಲ್ಲಿ,
ಆ ಕೊರೋನಾ ಟೈಮಲ್ಲಿ ಏನು ದುಡ್ಡಿಲ್ಲ, ಈ ಬಿಸ್ನೆಸ್ ಇಲ್ಲ, ಎಲ್ಲೂ ಹೋಗಿ ದುಡಿಯುವಂತ ಇದಿಲ್ಲ, ಇನ್ನೇನ್ ಮಾಡ್ತೀಯಾ ಬಿಡು, ಅಂತ ಟೈಮಲ್ಲಿ ಇಡ್ಲೇಬೇಕು.
ಆ ಟೈಮಲ್ಲಿ ಸೇಟು ಅಂಗಡಿನಲ್ಲಿ ತೊಗೊಂಡೋದ್ರೆ ಅವ್ರು ತಾಳಿ ಇಟ್ಕೊಳ್ಳಲ್ಲ ಅಂತಾರೆ. ಇಲ್ಲ ಎಮರ್ಜೆನ್ಸಿ ಇದೆ, ಅದಕ್ಕೋಸ್ಕರನೇ ನಾವು ಗಂಡ ಹೆಂಡತಿ ಇಬ್ಬರು ಬಂದಿರೋದು ಅಂತ ಅಂದ್ಬಿಟ್ಟು ಹೇಳಿ ಅದನ್ನು ಕೂಡ ಇಟ್ಟು ನಾವು ಮನೇನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ನಂಬ್ತಿರೋ ಇಲ್ವೋ, 1 ಇಯರು ಗೃಹ ಪ್ರವೇಶದ ಟೈಮ್ನಲ್ಲೂ ಕೂಡ ನನ್ನ ಹತ್ರ ತಾಳಿ ಇರಲಿಲ್ಲ ಅಲ್ವಾ ರೀ? ಗೃಹ ಪ್ರವೇಶ ಅದಾದಮೇಲೆ ಗೃಹ ಪ್ರವೇಶ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅಷ್ಟೆಲ್ಲ ದುಡ್ಡು ಚೀಟಿ ಹಾಕಿದ್ದೆ.
ಇಲ್ಲ, ಅವಾಗ ಇರಲಿಲ್ಲ, ಆಮೇಲೆ ಬಿಡಿಸ್ಕೊಟ್ಟೆ, ಆಮೇಲೆ ಬಿಡಿಸ್ಕೊಟ್ಟೆ.
ಚೀಟಿ ದುಡ್ಡನ್ನೆಲ್ಲ ಎತ್ಕೊಂಡು ಮಾಡಿ ಆ ಟೈಮಲ್ಲೂ ಅಷ್ಟೆಲ್ಲ ದುಡ್ಡಿದ್ರೂ ಆ ಟೈಮಲ್ಲೂ ಕೂಡ ನಾನು ತಾಳಿನ ಬಿಡಿಸಿ ಹಾಕ್ಕೊಂಡಿರಲಿಲ್ಲ. ಎಲ್ಲಿ ದುಡ್ಡು ಶಾರ್ಟೇಜ್ ಬಂದು ಮತ್ತೆ ಅದನ್ನು ತೊಗೊಂಡೋಗಿಡೋ ಪರಿಸ್ಥಿತಿ ಬರುತ್ತೋ ಬೇಡ, ಅದಾದಮೇಲೆ ಒಟ್ಟಿಗೆ ಒಂದೇ ಸರಿ ಎಲ್ಲ ಮುಗಿದ ಮೇಲೆ ಬಿಡಿಸಿ ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಮತ್ತೆ ಇಡೋ ಅಂಥ ಪರಿಸ್ಥಿತಿ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದಾದಮೇಲೆ ಮಾಡಿದ್ದಿತ್ತು.
ಬಿಡಿಸ್ಕೊಟ್ಟಿದ್ದೀನಿ, ತೋರಿಸ್ಬಿಡಮ್ಮ. ಬಿಡಿಸ್ಕೊಟ್ಟಿದ್ದೀನಿ, ಅದನ್ನು ತೋರಿಸ್ಬಿಡು. ಆಮೇಲೆ ಬಿಡಿಸ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಡ ಆಮೇಲೆ.
ಅದನ್ನು ಬಿಟ್ಟರೆ ಇದು ತಾಳಿ ಕಾಸನ್ನು ಕೂಡ ನಾನು ಬಿಟ್ಟಿರಲಿಲ್ಲ, ಅದನ್ನು ಕೂಡ ಇಟ್ಬಿಟ್ಟಿದ್ವಿ. ನಾನು ಏನಕ್ಕೆ ಇದನ್ನೆಲ್ಲ ಹೇಳ್ಕೊತಾ ಇದ್ದೀನಿ ಅಂತ ಅಂದರೆ, ನೀವು ನಾರ್ಮಲಾಗಿ ಬರೋ ಕಮೆಂಟ್ಸು ಏನು ಯಾರು ಈ ಥರ ಕಮೆಂಟ್ಸ್ ಮಾಡಿಲ್ವಲ್ಲ, ಏನೂ ಇಲ್ವಲ್ಲ, ಯಾಕೆ ಇವರು ಈ ಥರ ಹೇಳ್ಕೊತಾ ಇದ್ದಾರೆ ಅಂತ ಅನ್ಕೋಬೋದು. ಯಾಕೆ ಅಂದರೆ ಯೂಟ್ಯೂಬಲ್ಲಿ ಬಂದು ಯಾರೂ ಕಮೆಂಟ್ ಮಾಡ್ತಾ ಇಲ್ಲ, ನಮ್ಮ ಫ್ಯಾಮಿಲಿನಲ್ಲೇ ಸುಮಾರು ಜನ ಮಾತಾಡ್ಕೋತಾ ಇದ್ದಾರೆ. ಅದು ಒಬ್ಬರಿಂದ ಒಬ್ಬರಿಗೆ ಕಿವಿಗೆ ಬಿದ್ದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ. ಹಾಗಾಗಿ ಅದ್ರ ಬಗ್ಗೆ ಮಾತಾಡಬೇಕು ಅಂತಲೇ ನಾನು ಇವತ್ತಿನ ವ್ಲಾಗ್ನ ಮಾಡಿದ್ದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಇದಿಷ್ಟು ನಾವು ಮನೆ ಕಟ್ಕೊಂಡು ಬರೋ ಟೈಮ್ನಲ್ಲಿ ಆದಂತಹ ಘಟನೆಗಳು. ಅಂದರೆ ನಾವು ಎಷ್ಟು ಸಫರ್ ಪಟ್ಕೊಂಡು ನಾವು ಹೇಗೆಲ್ಲ ಕಷ್ಟ ಬಿದ್ದು ಅದು ಕೋವಿಡ್ ಟೈಮಲ್ಲಿ ಮಾಡ್ಕೊಂಡಿದ್ದು ಅಂತ ಅಂದ್ಬಿಟ್ಟು ನಿಮಗೂ ಗೊತ್ತಿರುತ್ತೆ ಕೋವಿಡ್ ಟೈಮಲ್ಲಿ ಎಂತೆಂಥವರೆಲ್ಲ ಏನೇನೆಲ್ಲ ಆದರು ಹೇಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇದೊಂದು ಕ್ಲಾರಿಫಿಕೇಷನ್ ಕೊಡಬೇಕು, ಯಾರು ಕೊಟ್ಟಿದ್ದು ದುಡ್ಡು, ಯಾವ ಥರ ನಾವು ಕಷ್ಟಪಟ್ಟು ನಾವು ಮನೆ ಕಟ್ಕೊಂಡು ಬಂದ್ವಿ ಅಂತ ಅಂದ್ಬಿಟ್ಟು. ಇವಾಗಲೂ ಕೂಡ ಉರಿ ತುಂಬ ಜನಕ್ಕಿದೆ, ಏನಪ್ಪ ಶೀಟ್ ಮನೆ ಆದರೂ ಈ ಥರ ಕಟ್ಕೊಂಬಿಟ್ಲು, ಹೀಗೆ ಜೀವನ ಮಾಡ್ತಾವ್ರಾ ಅಂತ ಅಂದ್ಬಿಟ್ಟು ತುಂಬ ಜನಕ್ಕಿದೆ. ಅವರಿಗೆಲ್ಲ ಮುಟ್ಟು ನೋಡ್ಕೊಳ್ಳೋ ಹಾಗೆ ಇಷ್ಟು ಇದ್ರಾಗಿ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟಂದರೆ, ಯಾರಿಂದನೂ 1 ರೂಪಾಯಿ ನಾವು ಸಹಾಯ ತಗೊಂಡಿಲ್ಲ, ಬಿಟ್ಟು ತಗೊಂಡಿಲ್ಲ. ನಮ್ಮ ಮಾವಂದು 15,000 ರೂಪಾಯಿ ಇದೆ, ಅದನ್ನು ಬೇಕಾದರೆ ನಾನು ಅವ್ರಿಗೆ ವಾಪಸ್ ಬೇಕಾದರೆ ಕೊಟ್ಬಿಡ್ತೀನಿ. ಈಗ ಸದ್ಯಕ್ಕೆ ನಮ್ಮ ಕೈನಲ್ಲಿ ಇಲ್ಲ, ಅದನ್ನು ಕೂಡ ಬೇಕಾದರೆ ಆದಾಗ ಕೊಟ್ಬಿಡೋಣ. ಅದನ್ನು ಬಿಟ್ಟರೆ ನಾನು ನನ್ನ ಗಂಡ ಪಟ್ಟಿರೋ ಕಷ್ಟದಲ್ಲಿ ನನ್ನ ತಮ್ಮ ಒಬ್ಬ ಹೆಲ್ಪ್ ಮಾಡಿರೋ ಇದರಲ್ಲಿ ನಾವು ಮನೇನ ಕಟ್ಕೊಂಡಿರೋದು. ನನ್ನ ಪಟ್ಟಿರೋ ಕಷ್ಟ ನಮಗೆ ಗೊತ್ತು. ಕೂತ್ಕೊಂಡು ಮಾತಾಡೋರಿಗೇನು ಸಾವಿರ ಮಾತಾಡ್ತಾರೆ, ಆದರೆ ಯಾರೂ ಇಲ್ಲಿ ಬಂದು ಮಾಡೋದಿಲ್ಲ. ಇಲ್ಲ ಅವರೇ ಆಗಲಿ ಬಂದು 1 ರೂಪಾಯಿನ ತಗೊಳ್ರಿ, ನೀವು ಇಟ್ಕೊಳ್ರಿ, ಮಾಡಿರಿ ಅಂತ ಅಂದ್ಬಿಟ್ಟು ಇಲ್ಲ. ಅವ್ರು ಬಿಟ್ಟು ಸುಮ್ಮನೆ ಕೂತ್ಕೊಂಡು ಇಲ್ಲಿದ್ದಾಗ ಚೆನ್ನಾಗೇ ಇತ್ತು. ನಾವು ಬಂದಿಲ್ಲಿ ಮಗ ಸೊಸೆ ಅಂತ ಸೇರ್ಕೊಂಡಿದ್ದ ತಕ್ಷಣವೇ ಈ ಎಲ್ಲೆಲ್ಲಿಲ್ಲದೆ ಇರೋ ಕಾಯಿಲೆಗಳು, ಎಲ್ಲೆಲ್ಲಿರೋ ರೋಗಗಳೆಲ್ಲ ಬಂದು ಅವರು ಆಡ್ತಾ ಇದ್ದಾರೆ. ಸುಮ್ಮನೆ ಹಾಡ್ದವರು ಏನೋ ಹೇಳ್ತಾರಲ್ಲ ಗಾದೆ, ಆ ಥರ ನಮ್ಮ ಬಾಯಲ್ಲಿ ಏನಕ್ಕೆ ಬೇಡ. ಇದಿಷ್ಟು ನಾವು ಮನೆ ಕಟ್ಟುವಂಥ ಟೈಮಲ್ಲಿ ಆದಂಥದ್ದು, ಮತ್ತು ಯಾರ್ದು ಹೆಲ್ಪ್ ತಗೊಳ್ಳದೆ ನಾವು ಮಾಡ್ಕೊಂಡು ಬಂದಿರೋದು. ನಮ್ಮ ಅತ್ತೆ ಇದ್ದಿದ್ದರೆ ಇವತ್ತು ಯಾವ ನಾಯಿಗಳೂ ಮಾತಾಡ್ತಾನೂ ಇರಲಿಲ್ಲ, ಯಾರ ಹತ್ರನೂ ನಾವು ಒಂದು ಮಾತು ಅನ್ನಿಸ್ಕೊಳ್ಳೋ ಹಾಗೂ ಇರಲಿಲ್ಲ, ಯಾವುದು ಇದಿರ್ತಿರ್ಲಿಲ್ಲ. ಎಲ್ಲರಿಗೂ ಕರೆಕ್ಟಾಗಿ ಉತ್ತರ ಕೊಟ್ಟಿರೋರು. ಅವ್ರು ಇಲ್ಲದೆ ಇರೋದಕ್ಕೋಸ್ಕರ ನಾನು ಅವ್ರಿಗೆಲ್ಲರಿಗೂ ಸೇರಿ ಈ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಯಾರಿಂದನೂ ನಾನು ಸಹಾಯ ತಗೊಳ್ದಂಗೆ ನಾವು ಈ ಇದರಲ್ಲಿ ಇದ್ದೀವಿ ಅಷ್ಟೇ ಅಲ್ವೇನ್ರಿ? ಲಾಸ್ಟ್ ಇನ್ನೇನು ಹೇಳ್ತೀರಾ?
ಹೇಳೋದೇನಿದೆ, ಕಷ್ಟ ಬಿದ್ದಿದ್ದೀವಿ, ಮನೆ ಕಟ್ಟಿದ್ದೀವಿ, ಇದ್ದೀವಿ. ಬೇರೆಯವ್ರು ಮಾತಾಡೋ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಇದಕ್ಕೆಲ್ಲ ಕಾರಣ ಕಟ್ಟುತ್ತೆ ನೀನು. ಅದು ನೀನು ಕಟ್ಟಲೇಬೇಕು ಅಂತ ಅಂದ್ಬಿಟ್ಟು ನಿಂತ್ಕೊಂಡು 1 ರೂಪಾಯಿ ದುಡ್ಡು ಇಲ್ದಂಗೆ ನೀನು ಆ ಕಲ್ಲನ್ನ ಪೂಜೆ ಮಾಡಿಸಿ ನನ್ನ ಕೈಲಿ ಮನೆ ಕಟ್ಟಿಸ್ತಲ್ಲ, ಅದು ಗ್ರೇಟ್. ಅದು ಅದಕ್ಕೆ ಇನ್ನೇನು ಹೇಳೋಕ್ಕಾಗಲ್ಲ.
ಹಾಗೆ ಬಂದು ಯಾರಪ್ಪ ಇದು ತಮ್ಮ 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 ಅಂತ ಅನ್ಕೋತಾ ಇದ್ದೀರಾ? ಆ ತಮ್ಮ ಯಾರು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ನೆಕ್ಸ್ಟು ಶೇರ್ ಮಾಡ್ಕೋತೀನಿ. ಹೇಗೆ ಏನು ನಿನ್ನನ್ನು ಒಡಹುಟ್ಟಿದವನ ಏನು ಎತ್ತ ಅನ್ನೋದನ್ನು. ಯಾಕೆಂದರೆ ರೆಗ್ಯುಲರಾಗಿ ನೀವು ವ್ಲಾಗ್ ನೋಡೋರಿಗೆ ಗೊತ್ತಿರುತ್ತೆ ನಾವು 3 ಜನ ಹೆಣ್ಮಕ್ಳು ಅಂತ ಅಂದ್ಬಿಟ್ಟು. ಹಾಗಾದರೆ ಎಲ್ಲಿಂದನಪ್ಪ ಬಂದ ಈ ತಮ್ಮ ಅಂತ ಅಂದ್ಬಿಟ್ಟು. ಆ ಟೈಮ್ಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ದೇವ್ರ ಥರನೇ ಅಂತ ಅಂದರೆ ಅದಕ್ಕಿಂತ ನಮಗೆ ಅವನು 1 ವರ್ಷ 1.5 ವರ್ಷ ಮುಂಚೆಯಿಂದನೇ ಪರಿಚಯ ಆಗಿದ್ದಿತ್ತು. ನಿಜವಾಗ್ಲೂ ತುಂಬಾ ಹೆಲ್ಪಿಂಗ್ ನೇಚರು, ಎಲ್ರಿಗೂ ಒಳ್ಳೇದು ಮಾಡಿ ಬಯಸೋ ಅಂಥ ಮನುಷ್ಯನೇ ಅಂತಲೇ ಹೇಳ್ಬೋದು. ಅವನ ಜೊತೆಗೆ ನಾನು, ಅವನ ಜೊತೆಗೆ ಅಂತ ಅಲ್ಲ, ಅವನ ಬಗ್ಗೆನೂ ಕೂಡ ನಾನು ನೆಕ್ಸ್ಟು ನಿಮಗೆ ಅವನದು ಬರೀ ನನ್ನ ತಮ್ಮನ ಬಗ್ಗೆನೇ ನಾನು ನಿಮ್ಮ ಜೊತೆಯಲ್ಲಿ ಒಂದು ವ್ಲಾಗ್ನ ಕೂಡ ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತಿನ ಈ ವ್ಲಾಗ್ನಲ್ಲಿ ಬಂದು ಗೃಹ ಪ್ರವೇಶದ ಒಂದು ಫೋಟೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಯಾರಪ್ಪ ಆ ತಮ್ಮ ಅನ್ನೋದನ್ನು ಕೂಡ ನೀವು ನೋಡಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ಕಮೆಂಟ್ನಲ್ಲಿ ತಿಳಿಸಿ.
ಹ್ಞೂ.
ಹಾಗೆ ತುಂಬ thanks friends, ಎಲ್ಲರೂ ವಿಡಿಯೋನ ನೋಡಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿನಲ್ಲೂ ಇದೇ ಥರ ಜನಗಳು ಇರ್ತಾರೆ, ಈ ಥರ ಮಾತುಗಳೆಲ್ಲ ಆಡಿರ್ತಾರೆ ಅನ್ನೋ ಅಂಥವ್ರು ಕಮೆಂಟ್ ಮಾಡಿ. ಅಂಥವಾಗೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ನಮ್ಮ ಮನೆಯವ್ರ ಕೈ ಮುಗಿತಾರೆ.
ಆಯ್ತು.
Bye, take care, see you the next video friends. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ.